ಕಲಬುರಗಿ ಜಿಲ್ಲೆಯ ನಾಲ್ಕು ಲಕ್ಷಕ್ಕೂ ಅಧಿಕ ರೈತರಿಗೆ ರೂಪಾಯಿ ಆರುನೂರ ಐವತ್ತು ಕೋಟಿ ಬೆಳೆ ವಿಮೆ ಪರಿಹಾರ ಸಿಕ್ಕಿದೆ. ಬಹುಶಃ ಇದು ರಾಜ್ಯದಲ್ಲಿ ಅತ್ಯಧಿಕ ಬೆಳೆ ವಿಮೆ ಪರಿಹಾರವಾಗಿದೆ ಎಂದು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದರು. ಆಳಂದ ಪಟ್ಟಣದ ವೀರಶೈವ ಲಿಂಗಾಯತ ಕಲ್ಯಾಣ ಮಂಟಪದಲ್ಲಿ ನಡೆದ ಎರಡು ನೂರ ಇಪ್ಪತ್ತೈದು ಕೋಟಿಯ ಬೆಳೆ ವಿಮೆ ದೊರಕಿಸಿಕೊಟ್ಟ ಸರ್ಕಾರಕ್ಕೆ ಅಭಿನಂದನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಈ ಸಾಲಿನಲ್ಲಿ ಸುಮಾರು ಮೂರು ಲಕ್ಷದ ಒಂಬೈನೂರ ಐವತ್ತೆರಡು ಜನ ರೈತರು ಬೆಳೆ ವಿಮೆ ನೋಂದಣಿ ಮಾಡಿಸಿಕೊಂಡಿದ್ದಾರೆ. ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ನೆಟೆ ರೋಗದಿಂದ ತೊಗರಿ ಹಾಳಾಗಿದ್ದಾಗ ನಯಾ ಪೈಸಾ ಪರಿಹಾರ ದೊರಕಿಸಿಕೊಡಲಿಲ್ಲ. ಆಗ್ಲೂ ತೀವ್ರ ಮಳೆಯಿಂದ ಬೆಳೆ ಹಾನಿಯಾಗಿದ್ವು. ಆಗ ಸಿಎಂ ಆಗಿದ್ದ ಯಡಿಯೂರಪ್ಪ ಅವರು ವಿಮಾನ ನಿಲ್ದಾಣದಲ್ಲಿ ವಾಪಸ್ ಹೋಗಿದ್ರು ಎಂದು ಅಂದಿನ ಸನ್ನಿವೇಶ ನೆನಪಿಸಿದರು.
ಹಿಂದೆಂದೂ ಕೂಡ ಇಷ್ಟ ದೊಡ್ಡ ಪ್ರಮಾಣದಲ್ಲಿ ಬೆಳೆ ವಿಮೆ ಯಾವ ಜಿಲ್ಲೆ ಕೂಡ ಬಂದಿಲ್ಲ. ಆರ್ನೂರ ಐವತ್ತೇಳು ಕೋಟಿ ರೂಪಾಯಿ ಬರೀ ಕಲಬುರಗಿಗೆ ಬಂದಿದೆ ಅಂದ್ರೆ ಇದು ಸಾಮಾನ್ಯ ಮಾತಲ್ಲ. ಎರಡು ಲಕ್ಷ ನಾಲ್ಕು ಸಾವಿರದ ಅರವತ್ತೊಂದು ರೈತರಿಗೆ ಇವತ್ತು ಸರ್ಕಾರದ ಈ ನೆರವು ಸಿಕ್ಕಿದೆ ಅಂದ್ರೆ ಅದರ ಶ್ರೇಯ ಬಹುಶಃ ಎಲ್ಲ ನಮ್ಮ ಶಾಸಕರಿಗೆ ಮತ್ತೆ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಹೋಗ್ಬೇಕು ಅಂತ ನಾನು ಹೇಳಿ ನಾನು ಬಯಸ್ತಾ ಇದ್ದೀನಿ. ಯಾಕಂದ್ರೆ ಬಹಳ ಜನ ಆಶ್ಚರ್ಯ ಪಟ್ಟರು, ಎರಡು ಲಕ್ಷ ಜನರಿಗೆ ಹೆಂಗ್ರಿ ನೀವು ಪರಿಹಾರ ಕೊಡಕ್ಕೆ ಸಾಧ್ಯ? ಜಂಟಿ ಸಮೀಕ್ಷೆ ನಡೆಸ್ತೀವಿ, ಅದ್ರ ಮೇಲೆ ಅನುಮಾನ ಪಟ್ಟು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕೊಟ್ವಿ, ಅಲ್ಲಿ ಆಶ್ಚರ್ಯ ಆದ್ರು. ನೂರ್ ಸರಿ ಫೋನ್ ಮಾಡ್ಬಿಟ್ಟು ಕೇಳಿದ್ರು ಡಿ ಸಿಗೆ ಮತ್ ನಿಮ್ಮ ತೋಟಗಾರಿಕೆ ಇಲಾಖೆದವರಿಗೆ, ಕೃಷಿ ಇಲಾಖೆದವರಿಗೆ, ಈ ಅಂಕಿಅಂಶ ಎಲ್ಲಿಂದ ತಂದ್ರಿ, ನೀವೇ ಹುಟ್ಟಾಕಿದ್ದ ಅಂತ. ಅವರು ಕೂಡ ಒಂದು ಜಂಟಿ ಸಮೀಕ್ಷೆ ನಡೆಸಿದ್ರು. ಅದಾದ್ಮೇಲೆ ಫೈನಾನ್ಸ್ ಹೋದ್ಮೇಲೆ ಅಲ್ಲಿಂದ ಕೂಡ ಒಂದು ಸಮೀಕ್ಷೆ ಮಾಡಿದ್ರು. ಇವತ್ತು ನಾವು ಕೊಟ್ಟಿರೋ ಅಂಕಿ ಅಂಶದಲ್ಲಿ ನಮ್ಮ ಬೇಡಿಕೆನಲ್ಲಿ ಒಂದು ಲೋಪ ಇಲ್ಲಾರ್ದೆ ಆರ್ನೂರ ಐವತ್ತೇಳು ಕೋಟಿ ರೂಪಾಯಿ ಬಂದಿರೋದು ಇತಿಹಾಸ ಇವತ್ತು ನಮ್ಮ ನೋಂದಾಗಿದೆ. ಹಿಂದೆಂದೂ ಕೂಡ ಆಗಿರ್ಲಿಲ್ಲ. ಇದನ್ನ ನೋಡಿ ನಮ್ಮ ಜಿಲ್ಲೆಯ ರೈತರಲ್ಲಿ ಸ್ವಲ್ಪ ಜಾಗೃತಿ ಮೂಡಿ, ಹಿಂದೆ ಏನು ಎರಡು ಲಕ್ಷ ನಾಲ್ಕು ಸಾವಿರ ಚಿಲ್ಲರೆ ರೈತರು ನೋಂದಣಿ ಆಗಿದ್ರು, ಈ ವರ್ಷ ಮೂರು ಲಕ್ಷ ತೊಂಬತ್ತೆರಡು ಜನ ಎಂಬತ್ತೆರಡು ಜನ ರೈತರು ಈ ಸರಿ ನೋಂದಣಿ ಆಗಿದೆ. ನನ್ನ ಪ್ರಕಾರ ಕಲಬುರಗಿ ಇತಿಹಾಸದಲ್ಲೇ ಯಾವತ್ತೂ ಕೂಡ ಮೂರು ಲಕ್ಷ ರೈತರು ಬೆಳೆ ವಿಮೆಗೆ ರಿಜಿಸ್ಟರ್ ಆಗಿರಲಿಲ್ಲ, ನೋಂದಣಿ ಆಗಿರಲಿಲ್ಲ. ಮೊದಲನೇ ಬಾರಿಗೆ ಇವತ್ತು ಸುಮಾರು ಮೂರು ಲಕ್ಷ ಒಂಬೈನೂರ ಐವತ್ತೆರಡು ಜನ ರಿಜಿಸ್ಟರ್ ಆಗಿದೆ.
ಇವರಿಗೆ ಕೂಡ ನಾವು ನ್ಯಾಯ ಒದಗಿಸೋದ್ರಲ್ಲಿ ಯಶಸ್ಸಾಗ್ತೀವಿ ಅಂತ ನನಗೆ ಯಾವುದೇ ಕೂಡ ಅನುಮಾನ ಇಲ್ಲ. ಯಾಕಂದ್ರೆ ಇದರಲ್ಲಿ ನಮ್ಮ ರೈತರು ಇರ್ಬೋದು, ನಮ್ಮ ಇರ್ಬೋದು, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇದು.
ಇನ್ನು ಇದೇ ಸಂದರ್ಭದಲ್ಲಿ ಶಾಸಕ ಬಿಆರ್ ಪಾಟೀಲ್ ಮಾತನಾಡಿದರು.
ಹೆಚ್ಚು ನೋಂದಣಿ ಆಳಂದಕ್ಕೆ ಯಾಕಾಗ್ತದೆ? ಆಳಂದಲ್ಲಿ ರೈತರು ಜಾಗೃತರಾಗಿದ್ದಾರೆ. ರೈತರಿಗೆ ಪಾಪ ಕಷ್ಟ ಇದೆ. ಆ ಕಾರಣಕ್ಕಾಗಿ ಎಪ್ಪತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಜನ ರೈತರು ಇವತ್ತು ನೋಂದಣಿ ಮಾಡಿದರೆ ಶೇಕಡ ಎಂಬತ್ತೈದು ತೊಂಬತ್ತರಷ್ಟು ತೊಂಬತ್ತೈದರಷ್ಟು ರೈತರು ನೋಂದಣಿ ಮಾಡಿದ್ದಾರೆ. ಇವತ್ತು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಯಾವ ತಾಲೂಕಿನಲ್ಲಿ ಕೂಡ ನೋಂದಣಿ ಆಗಿಲ್ಲ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಯಾವ ಯಾವ ತಾಲೂಕು ಕೂಡ ವಿಮೆ ಬಂದಿಲ್ಲ. ಎರಡು ನೂರ ಇಪ್ಪತ್ತೈದು ಪಾಯಿಂಟ್ ತೊಂಬತ್ಮೂರು ಕೋಟಿ ರೂಪಾಯಿ. ಈಗ ಮುಂದಿನ ಕೂಡ ಮುಂದಿನ ದಿವಸಗಳಲ್ಲಿ ಹೋದ ವರ್ಷ ನೂರು ಕೋಟಿ ಬಂದಿತ್ತು, ಈ ಸಲ ಎರಡು ನೂರ ಇಪ್ಪತ್ತೈದು ಕೋಟಿ ಬಂದಿದೆ. ಇನ್ನು ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಿಗೆ ಕೊಡಿಸುವಂತ ಪ್ರಯತ್ನವನ್ನು ನಮ್ಮ ಪ್ರಿಯಾಂಕ ಖರ್ಗೆ ಅವರು ಮಾಡಬೇಕು ಅಂತ ನಾನು ಅವರ ವಿನಂತಿಯನ್ನು ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಬರುವಂತ ಬೆಳೆನೂ ಬಂದಿಲ್ಲ, ಬೆಳೆ ವಿಮೆನೂ ಬರಲಿಲ್ಲ ಅಂದ್ರೆ ರೈತರು ಬಹಳ ಕಷ್ಟದಲ್ಲಿ ಹೋಗ್ತಾರೆ, ಆತ್ಮಹತ್ಯೆ ಮಾಡ್ಕೊತಾರೆ. ಅದಕ್ಕೆ ತಾವು ಇದನ್ನು ಬಚಾವ್ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊತೇನೆ. ಬಂಧುಗಳೇ, ಸಿದ್ದರಾಮಯ್ಯ ಸರ್ಕಾರ ಇವತ್ತು ಏನು ಭೀಮಾ ಟು ಅಮರ್ಜಾನಿ ಅಂತ ಯೋಜನೆ ಮಂಜೂರು ಮಾಡಿದ್ರು, ಹದಿನೆಂಟು ತಿಂಗಳಲ್ಲಿ ಮುಕ್ತಾಯ ಆಗಬೇಕಾಗಿತ್ತು. ನಂತರ ಬಂದಂತ ಬಿಜೆಪಿ ಸರ್ಕಾರ ಇದರ ಬಗ್ಗೆ ಗಮನ ಕೊಡಲಿಲ್ಲ. ಇವತ್ತು ಏಳು ವರ್ಷ ಆದ್ರೂ ಕೂಡ ಪೂರ್ತಿಯಾಗಿಲ್ಲ. ನಾನ್ನೂರು ಕೋಟಿ ಪ್ರಾಜೆಕ್ಟ್ ಇದು, ನಾಲ್ಕುನೂರು ಕೋಟಿ ಪ್ರಾಜೆಕ್ಟ್. ಮುನ್ನೂರ ಐವತ್ತು ಕೋಟಿ ಪ್ರಾರಂಭದಲ್ಲಿ ಬಜೆಟ್ ಅಲ್ಲಿ ಡಿಕ್ಲೇರ್ ಮಾಡಿದ್ರು. ಆಮೇಲೆ ಮತ್ತೆ ನಲವತ್ತು ಕೋಟಿ ರೂಪಾಯಿ ಮತ್ತೆ ಡಿಕ್ಲೇರ್ ಮಾಡಿದ್ರು. ಆಮೇಲೆ ಮತ್ತೆ ಅರವತ್ತು ಕೋಟಿ ರೂಪಾಯಿ ಡಿಕ್ಲೇರ್ ಮಾಡಿದ್ರು. ಹೀಗಾಗಿ ಒಟ್ಟು ಸುಮಾರು ಒಂದು ಆರುನೂರು ಕೋಟಿ ರೂಪಾಯಿ ಯೋಜನೆ ಈಗ ಕೆಲವೇ ದಿವಸಗಳಲ್ಲಿ ಪ್ರಾರಂಭ ಆಗ್ತಾ ಇದೆ. ಹದಿನೈದನೇ ದಿವಸ ಹದಿನೈದನೇ ತಾರೀಕಿನ ದಿವಸ ನಾವು ನಿರ್ಧಾರ ಮಾಡಿದ್ದೀವಿ. ಆದ್ರೆ ಸ್ವಲ್ಪ ತಾಂತ್ರಿಕ ತೊಂದರೆಗಳಿರೋದ್ರಿಂದ ಅದನ್ನು ಮುಂದೂಡಿದ್ದೀವಿ. ಮುಖ್ಯಮಂತ್ರಿಗಳು ಬರ್ತಾರೆ, ಉಪಮುಖ್ಯಮಂತ್ರಿ ಬರ್ತಾರೆ, ನಮ್ಮ ಜಿಲ್ಲಾ ಸಚಿವರು ಬರ್ತಾರೆ. ಬಹಳ ಅದ್ದೂರಿಯಾದಂಥ ಕಾರ್ಯಕ್ರಮವನ್ನು ಮಾಡಿ ಆ ಭೀಮಾ ಟು ಅಮರ್ಜ ನೀರು ತರುವಂತ.
ಈ ಸಂದರ್ಭದಲ್ಲಿ ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕನೂರ್, ಜೆಸ್ಕಾಂ ಅಧ್ಯಕ್ಷ ಪ್ರವೀಣ್ ಹರಿವಾಳ್, ಜಿಲ್ಲಾಧಿಕಾರಿ ಬಿ ಫೌಜಿಯಾ ತನರು, ಎಸ್ಪಿ ಅಡೂರು ಶ್ರೀನಿವಾಸಲು, ಜಿಲ್ಲಾ ಪಂಚಾಯತ್ ಸಿಇಒ ಭಂವರ್ ಸಿಂಗ್ ಮೀನಾ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Prabhugouda, on spot news, Aland. Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.